ನಾವು ರಾತ್ರಿ 3ರಿಂದ ತಿರುಗಾಡಕತ್ತಿದೇವ್ರಿ. ಅವ್ರಿಗೆ ರಾತ್ರಿ 3ರಿಂದ ಫೋನ್ ಕಾಂಟ್ಯಾಕ್ಟ್ದಾಗ ಇದ್ದೇವೆ.
ಅವ್ರು ಕನ್ನಡದ ಮಳಿ ಬಿಟ್ಟಿತ್ತು.
ಯಾವಾಗ ಹಲೋ ಸರ, ಇದು ತಿಂಗಳಿಂದ ಹೊಡೆದಿತ್ರಿ. ಆಫೀಸರು ಎಲ್ಲಾರು ಬಂದಾರ. ಹೊಟ್ಟೆ ಬಂದು ನೋಡೋದು, ಮಾಡೋದು, ಬರ್ಕೊಂಡೋದು ಇದೇ ಮಾಡ್ಲಿಕತ್ತಾರ. ಹೊಟ್ಟೆ ನಮಗ್ ದಾದ ಏನು ಮಾಡಿಲ್ಲ. ಈ ಜನ ಮಳಿ ಕಮ್ಮಿ ಇತ್ತು, ಅವಾಗ ಮಾಡೋದು ಬರೀ 10 ಟ್ರಿಪ್ ಮಾಡಿದ್ರೆ ಏನೂ ಆಗ್ತಿದ್ದಿಲ್ಲ, ಎಲ್ಲ ಕೆಲಸ ಮುಗಿತಿದ್ರಿ. ಈಗ ಏನದ ಕರಡೋಪತಿ ಇದು ಭಾಳ ಹಾಳಾಗ್ಯದ್ರಿ. ನಮಗ ಒಂಥರ ಕೋಟಿ ಇದು ಹಾಳಾಗ್ಯದ್ರಿ. ಇದು ಹ್ಯಾಂಗ್ರಿ ಮುಂದೆ ವಿಚಾರ? ಇವ್ರಿಗೆ ಏನಿಲ್ರಿ, ಇವ್ ಸಾಹೇಬ್ರುಗಳಿಗೆ ಎಲ್ಲಾರ್ಗಿ ಸಸ್ಪೆಂಡ್ ಮಾಡ್ಬೇಕ್ರಿ. ನಮಗ್ ಪರಿಹಾರ ಕೊಡ್ಲಿಕ್ಕೆ ಬಿಡಲ್ಲಕ್ರಿ, ಪರಿಹಾರ ಸಂಬಂಧ ಇಲ್ರಿ. ಇದು ನೋಡ್ರಿ ಪರಿಸ್ಥಿತಿ ಏನಾಗ್ತದ ರೈತರದು, ಏನ ಒಬ್ಬರದು ಏನ್ ಇಬ್ಬರದು, ಎಲ್ಲಾರ್ದು ಬಾಯಿಗಳವ್ರಿ, ಎಲ್ಲ ಹೊಲಗಳವ, ಬೆಳೆಗಳವ. ಈ ಪರಿಸ್ಥಿತಿ ಹಿಂಗ್ ಮಾಡಿದ್ರೆ ಹ್ಯಾಂಗ್ರಿ? ಆಫೀಸುಗಳು ಬರ್ತಾರ, ಬರೀ ನೋಡ್ತಾರ, ಹೋಗ್ತಾರ. ಬರೀ 10 ಟ್ರಿಪ್ ಮಾಡಿದ್ರೆ ಏನೂ ಆಗ್ತಿದ್ದಿಲ್ಲ, ಅದು ಪೂರೇ ಕೆಲಸ ಮುಗಿತಿತ್ತು. ಅದು ಮಾಡೇನ್ರಿ, ಇದು ಮಾಡೇನ್ರಿ, ಈಗ ಹೇಳಕತ್ತಾರ. ಈಗ ಮುಂದೆ ಹ್ಯಾಂಗ್ ಮಾಡದ್ರಿ ಎಲ್ಲಾರು?